ವೆಟಿಕೋ ಕ್ವೀನ್ ಆಫ್ ಇಂಡಿಯಾ ಸ್ಪರ್ಧೆಯಲ್ಲಿ ಕನ್ನಡತಿ ಹಾಗೂ ಪಶುವೈದ್ಯೆ ಡಾಕ್ಟರ್ ಅನಿತಾ ಶ್ರೀರಾಮ್ ವಿಜಯ ಸಾಧನೆ ಮಾಡಿದ್ದಾರೆ. ಭಾರತದ ಪ್ರಮುಖ ಮಹಿಳಾ ಪಶು ವೈದ್ಯಕೀಯ ಸಂಘ, ಭಾರತೀಯ ಪಶು ವೈದ್ಯಕೀಯ ಸಂಘ, ಸೈಫ್ ವೆಟ್ಮೆಡ್ ಇಂಡಿಯಾ ಸಹಯೋಗದೊಂದಿಗೆ ವೆಟಿಕೋ ಕ್ವೀನ್ ಆಫ್ ಇಂಡಿಯಾ ಎರಡು ಸಾವಿರದ ಇಪ್ಪತ್ತೈದು ಛತ್ತೀಸ್ಗಢದ ದುರ್ಗ್ನಲ್ಲಿ ಆಯೋಜಿಸಿದ್ದ ಸ್ಪರ್ಧೆಯಲ್ಲಿ ಕನ್ನಡತಿ ಹಾಗೂ ಪಶು ವೈದ್ಯಾಧಿಕಾರಿ ಡಾಕ್ಟರ್ ಅನಿತಾ ಶ್ರೀರಾಮ್ ಗೆದ್ದು ಸೌಂದರ್ಯದ ಕಿರೀಟ ತೊಟ್ಟು ಕನ್ನಡದ ಕೀರ್ತಿ ಪತಾಕೆ ಹಾರಿಸಿದ್ದಾರೆ. ಕೆಆರ್ ಪುರದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ದೇಶದ ಎಲ್ಲಾ ರಾಜ್ಯಗಳಿಂದ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದರು. ಆಯ್ಕೆ ಮಾಡುವ ಪ್ರಕ್ರಿಯೆ ಸಹ ಬಹಳ ಕಠಿಣ ಮತ್ತು ಪ್ರಾಮಾಣಿಕವಾಗಿತ್ತು. ಅತ್ಯಂತ ಸವಾಲುಗಳ ಮಧ್ಯೆ ರಾಷ್ಟ್ರಮಟ್ಟದ ಪ್ರೀಮಿಯರ್ ಸೌಂದರ್ಯ ಸ್ಪರ್ಧೆಯಲ್ಲಿ ಬಹುಮತದಿಂದ ಕರ್ನಾಟಕದಿಂದ ಪ್ರತಿನಿಧಿಸಿ ವಿಜಯ ಸಾಧಿಸಿದ್ದು ಸಂತಸ ತಂದಿದೆ ಎಂದರು. ಭಾರತದಲ್ಲಿ ಮಹಿಳಾ ಪಶುವೈದ್ಯರಿಗಾಗಿಯೇ ಪ್ರತ್ಯೇಕವಾಗಿ ಆಯೋಜಿಸಲಾದ ಸ್ಪರ್ಧೆ ಇದು. ಈ ಪ್ರತಿಷ್ಠಿತ ವೇದಿಕೆಯು ಮಹಿಳಾ ಪಶುವೈದ್ಯರ ಶಕ್ತಿ, ಬುದ್ಧಿಶಕ್ತಿ, ಬುದ್ಧಿವಂತಿಕೆ ಮತ್ತು ಪ್ರತಿಭೆಯನ್ನು ಕನ್ನಡತಿಯಾಗಿ ಪ್ರತಿಬಿಂಬಿಸಿದೆ ಎಂದು ಹೇಳಿದರು. ಈ ವೇಳೆ ಸ್ಪರ್ಧೆಗೆ ಸಹಕಾರ ಕೊಟ್ಟ ಪ್ರತಿಯೊಬ್ಬರಿಗೂ ಕೃತಜ್ಞತೆ ತಿಳಿಸಿದರು. ಜಾರ್ಖಂಡ್ ರಾಜ್ಯದ ಪ್ರಜ್ಞಾ ಪ್ರಿಯಾ ಲಾಕ್ರಾ ಮೊದಲ ರನ್ನರ್ ಅಪ್ ಹಾಗೂ ಎರಡನೇ ರನ್ನರ್ ಅಪ್ ಆಗಿ ತಮಿಳುನಾಡಿನ ಡಾಕ್ಟರ್ ಭಾರತಿ ಶಿವಕುಮಾರ್ ಅವರು ಆಯ್ಕೆಯಾಗಿದ್ದಾರೆ ಎಂದು ಅವರು ತಿಳಿಸಿದರು.
ಮಂತ್ಸಿಂದ ಪ್ರಿಪೇರ್ ಆಗಿ ಅಲ್ಲಿ ಹೋಗಿ ತ್ರೀ ಡೇಸಲ್ಲಿ ಫೆಲೋ ಕಂಟೆಸ್ಟೆಂಟ್ಸ್ನೆಲ್ಲ ಇಂಟ್ರ್ಯಾಕ್ಟ್ ಮಾಡಿ, ಪಾರ್ಟಿಸಿಪೇಟ್ ಮಾಡಿ, ಈ ಕ್ರೌನ್ ನ್ಯಾಷನಲ್ ಫೋರಮ್ಮಲ್ಲಿ ವಿನ್ ಆದಾಗ ಫಸ್ಟ್ ಅನಿಸಿದ್ದು, ಕನ್ನಡಿಗ ಆಗಿ ನ್ಯಾಷನಲ್ ಫೋರಮ್ಮಲ್ಲಿ ನಮ್ಮ ಕರ್ನಾಟಕದ ಬಾವುಟನ ಎತ್ತಿ ಹಿಡಿಯುವಂಥ ಅವಕಾಶ ನನಗೆ ಸಿಕ್ತಲ್ವಾ ಅಂತ ತುಂಬಾ ಹೆಮ್ಮೆ ಆಯಿತು.
ಇಲ್ಲ ಮೇಡಮ್, ಈಗ ಭಾಳಷ್ಟು ಜನ ಈ ಕ್ಷೇತ್ರಕ್ಕೆ ಬರ್ತಾರೆ. ಅಂದರೆ ಅವ್ರಿಗೆ ಮಾಡೆಲಿಂಗ್ ಕ್ಷೇತ್ರಕ್ಕೆ ಬರುವಂಥದ್ದು, ಅವ್ರಿಗೆ ಏನು ಸಲಹೆಗಳನ್ನ ಕೊಡ್ತಾರೆ?
ಸರ್, ಈಗ ಬ್ಯೂಟಿ ಪೆಜೆಂಟ್ ಅನ್ನೋದು it doesn't depict or signifies only beauty. ಮುಂಚೆ ಹೌದು, I mean beauty pageant ಆವಾಗಲೂ ಕೂಡ ಆ ಥರ ಅಷ್ಟು ಇಂಪ್ಯಾಕ್ಟ್ ಇಲ್ದಿದ್ರು ಎಲ್ಲರ ಗಮನದಲ್ಲಿ ಈಗಲೂ ಎಲ್ಲರ ಪರ್ ಪರ್ಸ್ಪೆಕ್ಟಿವ್ ಇರೋದೇನು ಅಂದರೆ, ಬ್ಯೂಟಿ ಪೆಜೆಂಟ್ ಅಂದರೆ it's only about beauty ಅಂತ. ನೋ, ಇವತ್ತಿನ current beauty pageant celebrates social impact, leadership ಹಾಗೂ ಇಂಟೆಲಿಜೆನ್ಸ್, ಇಂಟೆಲೆಕ್ಚುಯಲ್. ಸೊ ಇವತ್ತಿನ ಬ್ಯೂಟಿ ಪೆಜೆಂಟಲ್ಲಿ ಕಿರೀಟ ಗೆಲ್ಲುವುದ್ರ ಮುಖಾಂತರ ಅಥವಾ ಗೆಲ್ಲುವುದ್ರ ಮುಖಾಂತರ we can be a voice. Beauty current day beauty pageant not only gives the crown, it gives the voice for a women to raise a voice and be a I mean to what contribute to the society through social impact, inte intelligence and leadership skills.
Madam, ಇವತ್ತು ಆ, ತಾವು ವೆಟರ್ನರಿ ಕ್ಷೇತ್ರದಲ್ಲಿ ಇದ್ಕೊಂಡು, ಆ, ಅಂದರೆ ಪ್ರಾಣಿಗಳ ಸಂರಕ್ಷಣೆ, ಅಂದರೆ ಅವುಗಳ ಚಿಕಿತ್ಸೆ ಜೊತೆ ಇದ್ಕೊಂಡು, ಸೊ ಈ ಕ್ಷೇತ್ರ ನಿಮಗೆ ಹೇಗೆ ಆಸಕ್ತಿ ಹೋಗ್ತಿದೆ?
ಸರ್, ಇದು ಆ್ಯಕ್ಚುಲಿ ಮುಂಚೆಯಿಂದನೂ ಕಾಲೇಜ್ ಟೈಮಿಂದನೂ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ಎಲ್ಲ ನಾನು I mean active ಆಗಿ ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ಸೊ ಇದು ನಮ್ಮ ಫೀಲ್ಡಲ್ಲಿ ವೆಟ್ನರಿ ವೆಟಿಕೋ ಕ್ವೀನ್ ಆಫ್ ಇಂಡಿಯಾ ಅಂತ ಈ ಕಂಟೆಸ್ಟ್ ಲಾಸ್ಟ್ ತ್ರೀ ಇಯರ್ಸಿಂದ ನಡೀತಿದೆ. ತುಂಬ ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ.
ಈ ವರ್ಷ ಅದು ಅನೌನ್ಸ್ ಆದಾಗ ನನ್ನ ಫ್ರೆಂಡ್ಸ್ ಎಲ್ಲ ನನಗೆ ಫೋರ್ಸ್ ಮಾಡಿದ್ರು, ಪುಷ್ ಮಾಡಿದ್ರು, ಪಾರ್ಟಿಸಿಪೇಟ್, I mean apply ಮಾಡು ಅಂತ. ಇನಿಷಿಯಲಿ ನನಗೆ ಕೆಲಸ, ಮನೆ, ಫ್ಯಾಮಿಲಿ ಅಂತೆಲ್ಲ ಒತ್ತಡದಲ್ಲಿ ನಾನು ಇಂಟ್ರೆಸ್ಟ್ ತೋರಿಸ್ಲಿಲ್ಲ. ಬಟ್ ಫ್ರೆಂಡ್ಸ್ ಎಲ್ಲ ಹೇಳಿದ್ಮೇಲೆ okay, will give a try ಅಂತ ಅಪ್ಲೈ ಮಾಡಿದೆ. ಅಪ್ಲೈ ಮಾಡಿದ್ಮೇಲೆ ಗೊತ್ತಾಯಿತು, beauty pageant not only about beauty. ನಮಗೆ ಲೈಫ್ ವಿತ್ ಪರ್ಪಸ್ ಅಂತ ವೀಡಿಯೋ ಇತ್ತು. ಆವಾಗ್ಲೂ ಅಷ್ಟೇ ಸರ್, ಅನಿಮಲ್ ವೆಲ್ಫೇರ್ ಆ್ಯಕ್ಟಿವಿಟೀಸ್ ಬಗ್ಗೆ ಎಲ್ಲ ನಾವೊಂದು ವೀಡಿಯೋ ಮಾಡಿದ್ವಿ. ಆವಾಗ ನನಗೆ ರಿಯಲೈಸ್ ಆಯಿತು, ಓವರ್ the time ನಮ್ಮ ಕಡೆಯಿಂದ ಬೀಯಿಂಗ್ ಅ ವೆಟ್ನೇರಿಯನ್ ಅಥವಾ being a normal human being ನಾವು ಸೊಸೈಟಿಗೆ ಕಾಂಟ್ರಿಬ್ಯೂಟ್ ಮಾಡೋವಂಥದ್ದು ತುಂಬ ಇದೆ ಅನ್ನೋದನ್ನು ಆವಾಗ ನನ್ನ ಗಮನಕ್ಕೆ ಬಂತು ಸರ್. ಸೊ ಈ ಬ್ಯೂಟಿ ಪೆಜೆಂಟ್, ಈ ಪ್ರಿಪ್ರೇಷನ್ ಆಗೋ ಟೈಮಲ್ಲಿ ನಾನು ರಿಯಲೈಸ್ ಆಗಿದ್ದೇನು ಅಂದರೆ, even after winning the beauty pageant, I can contribute to the society through outreach programs, community programs. So ಏನೋ ಒಂದು ಮಾಡಬೇಕು ನಮ್ಮ ಅನಿಮಲ್ ವೆಲ್ಫೇರ್ ಅಪ್ಹೋಲ್ಡ್ ಆಗೋದಕ್ಕೆ ಅಥವಾ ವೆಲ್ ಬೀಯಿಂಗ್ಗೆ ಅಥವಾ ಸೋಶ್ I mean animal human animal ಕಾನ್ಫ್ಲಿಕ್ಟ್ನ reduce ಮಾಡೋದಕ್ಕೆ. ನಿಮಗೆ ಗೊತ್ತು, ಈಗ ಲೈಕ್ ಡಾಗ್ ಬೈಟ್ ಕೇಸಸ್ ಎಲ್ಲ ಬೆಂಗಳೂರು ಅಂತ ಕಾಸ್ಮೋಪಾಲಿಟನ್ ಸಿಟೀಸಲ್ಲಿ ತುಂಬ ರ್ಯಾಂಪ್ಯಾಂಟಾಗಿ ಆಗಿದೆ. ಪಾಪ ಮೂಕ ಪ್ರಾಣಿಗಳದ್ದು ನಾವು ತಪ್ಪಿದೆ ಅಂತ ಬ್ಲೇಮ್ ಮಾಡೋಂಗಿಲ್ಲ, ಬಟ್ ಫೈನಲಿ ವಿಕ್ಟಿಮ್ ಆಗೋದು, ಲೈಕ್ ಕಲ್ಪ್ರಿಟ್ ಅಂತ ಇದಾಗೋದು ಮೂಕ ಪ್ರಾಣಿಗಳೇ. ಸೊ ಈ ವಿಚಾರವಾಗಿ ಒಂದು ಸಣ್ಣ ಕಾಸ್ನ ಕೈಗೆತ್ಕೊಂಡು ಸೊಸೈಟಿಗೆ ಕಾಂಟ್ರಿಬ್ಯೂಟ್ ಆಗೋಂಗೆ, ಅನಿಮಲ್ ವೆಲ್ಫೇರ್ಗೆ ಕಾಂಟ್ರಿಬ್ಯೂಟ್ ಆಗೋಂಗೆ ನನ್ನ ಕಡೆಯಿಂದ ಏನಾದರೂ ಮಾಡ್ಬೋದು ಅಂತ ಅಂತ ಅನ್ನಿಸ್ತು ಸರ್ ನನಗೆ. ಹಾಂ
ಯಾವ ಅಂದ್ರೆ ಈಗ ಪ್ರಾಣಿಗಳ ರಕ್ಷಣೆ ಮಾಡಬೇಡಿ, ಕೊಂದಾಕ್ಬಿಡಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹಾಂ ತಪ್ಪು ಸರ್, ಅದೇ ನಾ ಹೇಳ್ತಿರೋದು. ಪಾಪ ಮೂಕ ಪ್ರಾಣಿಗಳದ್ದು ಏನೂ ತಪ್ಪಿರೋದಿಲ್ಲ ಒಂದೊಂದು ಸತಿ, ಅಥವಾ ಮಕ್ಕಳದು ಏನೂ ತಪ್ಪಿರೋದಿಲ್ಲ. ನಾವು ಕ್ಲಿಯರ್ ಕಟ್ಟಾಗಿ ಅನಲೈಸ್ ಮಾಡೋಕ್ಕಾಗೋದಿಲ್ಲ. ಒಂದೊಂದು ಸತಿ ಯಾರೋ ಆ ಪ್ರಾಣಿ ಮೇಲೆ ಕಲ್ಲೆಸ್ದಿರ್ತಾರೆ, ಆ ಕೋಪದಿಂದ ತನ್ನನ್ನು ತಾನು ರಕ್ಷಿಸ್ಕೊಳೋದಕ್ಕೋಸ್ಕರ ಅದು ಅಟ್ಯಾಕ್ ಮಾಡ್ಬೋದು. ಸೆಲ್ಫ್ ಡಿಪೆಂಡೆನ್ಸ್ ಅಂತ ಏನು ಹೇಳ್ತೀರಿ ಆ ಥರ. ಸೊ ಅಟ್ ಟೈಮ್ಸ್ ನಾವು ಹೇಳೋಕ್ಕಾಗೋದಿಲ್ಲ. ಅದೇ ಥರ ಎಲ್ಲ ಪ್ರಾಣಿಗಳು ಕ್ರೂರಿಗಳು, ಮೃಗಗಳು ಅಂತ ಹೇಳೋಕ್ಕಾಗೋದಿಲ್ಲ. ಎಸ್ಪೆಷಲಿ ನೀವು ಹೇಳ್ದಂಗೆ ಡಾಗ್ ಬೈಟ್ ಕೇಸಸಲ್ಲಿ ಡಾಗ್ಸ್ ಅಂತ ಬಂದಾಗ ಕಂಪ್ಯಾನಿಯನ್ ಅನಿಮಲ್ ಆಗಿ ನಾವು ಸಾಕ್ಕೋತೀವಿ. ನಾವು ಸಣ್ಣ ವಯಸ್ಸಿಂದನೂ ಮನೇಲಿ ಒಂದು ನಾಯಿ, ಬೆಕ್ಕು ಇದ್ದೇ ಇರ್ತಿತ್ತು. ಈಗ ಕಲ್ಚರ್ ಭಯದಿಂದ ಹೋಗ್ತಾ ಇದೆ. ಅದೇ ಸರ್, ನಾವು ಹೇಳೋದೇನು ಅಂದರೆ, ಒಂದು we have to bring that education awareness create ಮಾಡಬೇಕು ನಾವು ಸೊಸೈಟಿಯಲ್ಲಿ, ಕಮ್ಯುನಿಟಿಯಲ್ಲಿ. ಮತ್ತು ಅದೇ ಟೈಮಲ್ಲಿ ಪ್ರಾಣಿಗಳ well being through creating shelters, through A B C programs, ಅದರ I mean population control, like animal birth control programs ಮುಖಾಂತರ ಪಾಪ್ಯುಲೇಷನ್ ಕಂಟ್ರೋಲ್ ಮಾಡಿ ಎಲ್ಲದನ್ನೂ ಒಂದು ಸಮತೋಲನದಲ್ಲಿ ನಾವು ಮ್ಯಾನೇಜ್ ಮಾಡಿಕೊಂಡು ನಡೆಸ್ಕೊಂಡು ಹೋದಾಗ ಸೊಸೈಟಿ ಮತ್ತು ಎನ್ವೈರ್ನಮೆಂಟ್, ಕಮ್ಯುನಿಟಿ ಎಲ್ಲನೂ ಸೇಫರ್ ಪ್ಲೇಸಲ್ಲಿರುತ್ತೆ ಸರ್.
ವೆಟಿಕೋ ಕ್ವೀನ್ ಆಗಿ ನೀವು ಸ್ಪರ್ಧೆಗೆ ನಿಲ್ಕೋ ನಿಲ್ಸ್ಬೇಕಾದ್ರೆ ಸೊ ನಿಮ್ಗೆ ಯಾವ ರೀತಿ ಎಲ್ಲ ಚಾಲೆಂಜ್ ಫೇಸ್ ಆಯಿತು ಮತ್ತು ನಿಮ್ಗೆ ಯಾರೆಲ್ಲ ಸಪೋರ್ಟ್ ಇದ್ರು ಅಂತ?
ಹಾಂ, ಚಾಲೆಂಜಸ್ ತುಂಬಾ ಇತ್ತು ಸರ್. I mean ಫ್ಯಾಮಿಲಿಯಲ್ಲಿ ಇನಿಷಿಯಲಿ ಅಂದರು, ಏನಕ್ಕೆ ಬೇಕು, ಆಲ್ರೆಡಿ ಇದೆ ಅಲ್ಲ, ಲೈಕ್ ಪ್ರೊಫೆಷನ್ ಇದೆ, ಮನೆ ಇದೆ, ರೆಸ್ಪಾನ್ಸಿಬಿಲಿಟೀಸ್ ತುಂಬ ಇದೆ, ನಿನ್ಗೆ ಈ ಟೈಮಲ್ಲಿ ಪ್ರಿಪೇರ್ ಆಗೋದಕ್ಕೆ ಎಲ್ಲ ಟೈಮ್ ಸಿಗೋದಿಲ್ಲ ಅಂತಲೂ like I mean demotivation factors ಕೂಡ ಬಂತು. But at the same time like apply ಮಾಡಿದ್ದೀನಲ್ಲ, so something I have to achieve ಅಂತ ಸೆಂಟ್ ಪರ್ಸೆಂಟ್ ಎಫರ್ಟ್ಸ್ ಕೊಟ್ಟುನೇ ಇದು ಮಾಡಿದೆ. ಫ್ರೆಂಡ್ಸ್ ತುಂಬಾ ಸಪೋರ್ಟ್ ಮಾಡಿದ್ರು.
ಈ ಕಂಟೆಸ್ಟೆಂಟಲ್ಲಿ ಒಂದು ವೋಟಿಂಗ್ ಲೈನ್ಸ್ ಇತ್ತು ಸರ್. ಒಂದು ಟೈಟಲ್ ಪರ್ಟಿಕ್ಯುಲರ್ ಆಗಿ ಒನ್ ಟೈಟಲ್ ಕ್ವೀನ್ ಆಫ್ arts ಅನ್ನೋ ಟೈಟಲ್ಗೆ ವೋಟಿಂಗ್ ಪೂಲ್ ಮುಖಾಂತರ ವೋಟಿಂಗ್ ಪೂಲ್ ಮುಖಾಂತರ ವೋಟ್ ಮಾಡಿ ಇದು ಮಾಡೋ ಥರ ಕಾನ್ಸ್ಟಲೇಷನ್ ಒಂದು ಇದಿತ್ತು. ಆವಾಗ ನಾವು ಅಷ್ಟು ಇಂಟ್ರೆಸ್ಟ್ ತೋರಿಸಿರ್ಲಿಲ್ಲ. ಬಟ್ ಇದು ಅಕ್ರಾಸ್ ಕರ್ನಾಟಕ ಎಷ್ಟು ಸ್ಪ್ರೆಡ್ ಆಯಿತು ಅಂದರೆ ನೀವು ನಂಬೋದಿಲ್ಲ, ರೈತರು ಕೂಡ ವೋಟ್ ಮಾಡಿದ್ದಾರೆ. ನಮ್ಮ ಕನ್ನಡದ ಹೆಣ್ಮಗಳು ನ್ಯಾಷನಲ್ ಫೋರಮಲ್ಲಿ ಗೆಲ್ಲಲಿ ಅಂದ್ಬಿಟ್ಟು ಪ್ರತಿಯೊಬ್ಬ ರೈತರು ಕೂಡ ವೋಟ್ ಮಾಡಿದ್ದಾರೆ. ಸೊ ನಾನು ಈ ವೇದಿಕೆ ಮುಖಾಂತರ ನಾವು ವೋಟ್ ಮಾಡಿರೋ ಪ್ರತಿಯೊಬ್ಬರನ್ನು ನಾನು ಮೀಟ್ ಮಾಡೋಕೆ ಆಗದಿರೋ ಇರ್ಬೋದು, ನಾನು ನೋಡೂ ಇರೋದಿಲ್ಲ. ಸೊ ಈ ವೇದಿಕೆ ಮುಖಾಂತರ ನನಗೆ ವೋಟ್ ಮಾಡಿದಂಥ ಪ್ರತಿಯೊಬ್ಬರಿಗೂ ಮನಸ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ನಮ್ ಈ ಒಂದು ಕ್ಷೇತ್ರಕ್ಕೆ ನಿಮ್ಮ ಕುಟುಂಬದವರ ಬೆಂಬಲ ಹೇಗಿತ್ತು, ನಿಮ್ಮ ಸ್ನೇಹಿತರ ಬೆಂಬಲ?
ಸರ್, ಇಲ್ಲಿ ಮೇಯ್ನಾಗಿ ನನಗೆ ಫ್ಯಾಮಿಲಿಗಿಂತ ಫ್ರೆಂಡ್ಸ್ ಸಪೋರ್ಟೇ ಇಮ್ಮೆನ್ಸ್ ಆಗಿತ್ತು ಸರ್. Because family ಎಲ್ಲ ಇಂಥದಕ್ಕೆ ಅಷ್ಟು ಸಪೋರ್ಟ್ ಕೊಡ್ದಿರ ಇರ್ಬೋದು, ಬಟ್ ಫ್ರೆಂಡ್ಸ್ ಎಸ್ ಫ್ರೆಂಡ್ಸ್ ತುಂಬಾ ಸಪೋರ್ಟ್ ಮಾಡಿದ್ರು. ನೇಮ್ ಮಾಡೋದಕ್ಕೆ ತುಂಬ ಜನ ಇದ್ದಾರೆ. ಸೊ ಲೈಕ್ ಎಲ್ಲರಿಗೂ, ಬಟ್ ಎಲ್ಲರಿಗೂ ಗೊತ್ತಾಗುತ್ತೆ. So each and every friend of mine ಅವ್ರ ಕಾಂಟ್ರಿಬ್ಯೂಷನ್ ತುಂಬಾ ಇದೆ ಸರ್.
ನಿಮ್ಗೆ ಏನಾದ್ರು ಫಿಲಮಲ್ಲಿ ಏನಾದ್ರು ಚಾನ್ಸ್ ಸಿಕ್ಕಿದ್ರೆ, ಧಾರಾವಾಹಿಗಳಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಚಾನ್ಸ್ ಸಿಕ್ಕಿದ್ರೆ?
ಸರ್, ತಕ್ಷಣಕ್ಕೆ ಆ ಥರ ಆಲೋಚನೆ ಇಲ್ಲ. ಬಟ್ ಏನಾದರೂ ಕಮ್ಯುನಿಟಿ ರಿಲೇಟೆಡ್ ಅಥವಾ ಒಂದು ಒಳ್ಳೆ ಮೆಸೇಜ್ ಕೊಡೋವಂಥ ಅವಕಾಶಗಳು ಬಂದರೆ ಡೆಫಿನೆಟಾಗಿ ತಗೋತೀನಿ.
ನಮೀಗ ಈ ಈ ಒಂದು ವಿಚಾರ ಬಂದು ಇತ್ತೀಚೆಗೆ ಆರೋಗ್ಯದ ಮೇಲೆ ಬಹಳಷ್ಟು ಸಮಸ್ಯೆಗಳಿದೆ, ಎಲ್ಲ ಹೃದಯಾಘಾತ ಮಾಡ್ಬೇಕಾದ್ರೆ ನಿಮ್ಮ ಕೆಲಸದ ಒತ್ತಡ ನಡುವೆಯೂ ನಿಮ್ಮ ಆರೋಗ್ಯನ ರಕ್ಷಣೆ ಮಾಡಿಕೊಂಡು ಬ್ಯೂಟಿ ಕಾನ್ಷಿಯಸ್ ಬಗ್ಗೆ ಆ, ಹೇಗೆ ನಾವು ಕೇರ್ ಮಾಡೋದು ಹೇಗೆ?
ಹೌದು ಸರ್, ಲೈಕ್ ರೈಟ್ ಕ್ವೆಶನ್ ಕೇಳಿದ್ರಿ. ಹೌದು, ಈಗಿರೋ ಒತ್ತಡದಲ್ಲಿ above thirty years heart attack cases notice ಮಾಡ್ತಿದ್ವಿ, ತುಂಬ ನೋಡ್ತಿದ್ದೀವಿ. ನಾ ಹೇಳೋದೇನು ಅಂದರೆ ಮೇಯ್ನಾಗಿ ಒಂದು ಫಿಸಿಕಲ್ ಫಿಟ್ನೆಸ್. ನೀವೇನೋ ಜಿಮ್ಗೆ ಹೋಗಿನೇ ವರ್ಕೌಟ್ ಮಾಡಬೇಕು ಅನ್ನೋದು ಏನಿಲ್ಲ. Daily minimum walk of thirty minutes, but miss ಮಾಡಬೇಡಿ. ಏನು ರೀಸನ್ಸ್ ಬಂದ್ರೂ ಅಷ್ಟೇ, ಡೈಲಿ ತರ್ಟಿ ಮಿನಿಟ್ಸ್ ಮಾರ್ನಿಂಗ್ ಅಥವಾ ಈವ್ನಿಂಗ್ ಯಾವಾಗಾದರೂ ಸರಿ ನಿಮ್ಮ ಫಿಸಿಕಲ್ ಫಿಟ್ನೆಸ್ಗೆ ಮೇಯ್ನಾಗಿ ಪ್ರಿಯಾರಿಟಿ ಕೊಡಿ. ಆಮೇಲೆ ಫುಡ್, ನಾವೇನು ತಿಂತೀವಿ, ನಮ್ಮ ಡಯಟ್ ಅನ್ನೋದು it plays a crucial role sir. Health ಮೇಂಟೆನೆನ್ಸ್ಗೆ ಆಗಿರ್ಬೋದು ಅಥವಾ ಫಿಸಿಕಲ್ ಫಿಟ್ನೆಸ್ ಅಥವಾ ನೀವು ಆ್ಯಕ್ಟಿವ್ ಆಗಿ ನಿಮ್ಮ ಕೆಲಸದಲ್ಲಿ ಇನ್ವಾಲ್ವ್ ಆಗೋಕ್ಕೂ ಸರಿ ಸರ್. ಒಂದು thirty minutes of daily workout or walk and what you eat, diet control, ಇದು ಎರಡು ತುಂಬ ಕ್ರೂಷಿಯಲ್ ಸರ್. ಸಣ್ಣದಾಗಿ ನಿಮ್ಮ ಮನೆ ಲೆವೆಲ್ಗೆ ನೀವೇನೋ ಡಯಟ್ ಚಾರ್ಟ್ ಇದು ಮಾಡ್ಕೊಳ್ಬೇಕು ಅಥವಾ ಪ್ರಾಪರ್ ಬ್ಯಾಲೆನ್ಸ್ಡ್ ಮೀಲೇ ತೊಗೊಳ್ಬೇಕು ಅನ್ನೋದೇನಿಲ್ಲ ಸರ್. ಲೈಕ್ ನಾರ್ಮಲ್ ಸಿಂಪಲ್ ಬೇಸಿಸ್ಡಾಗೇ ನೀವು ಎಷ್ಟು ಪ್ರೋಟೀನ್ ನಮ್ಮ ದೇಹಕ್ಕೆ ಅವಶ್ಯಕತೆ ಇದೆ ಪರ್ ಡೇ ಅನ್ನೋದನ್ನು ಜಸ್ಟ್ ಸಿಂಪಲಾಗಿ ತೊಗೊಂಡು, ಈಗ ಸೋಷಿಯಲ್ ಮೀಡಿಯಾ ಎಲ್ಲ ಎಷ್ಟೊಂದಿದೆ ಅಂದರೆ ನೀವು ಜಸ್ಟ್ ಗೂಗಲಲ್ಲಿ ಟೈಪ್ ಮಾಡಿದ್ರು ನಿಮ್ಮ ಬಾಡಿ ವೇಟ್ ಅಕಾರ್ಡಿಂಗ್ಲಿ ಎಷ್ಟು ಪ್ರೋಟೀನ್ ಕನ್ಸ್ಯೂಮ್ ಮಾಡಬೇಕು ಅಂತೆಲ್ಲ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. ಸೊ ಇಂಥ ಸಿಂಪಲ್ ಟೆಕ್ನಿಕ್ಸ್ ಮುಖಾಂತರ ಡೇ ಟು ಡೇ ನಿಮ್ಮ ಲೈಫಲ್ಲಿ ಈ ಥರ ಸಿಂಪಲ್ ಹ್ಯಾಬಿಟ್ಸ್ನ ನೀವು ಇನ್ಕಲ್ಕೇಟ್ ಮಾಡಿಕೊಂಡ್ರೆ ಥ್ರೂ I mean long ಟರ್ಮಲ್ಲಿ it will help you a lot. This is my personal experience as well.
ನಮ್ಮ ಕೊನೆಯದಾಗಿ ನಿಮ್ಮ ಬ್ಯೂಟಿ ಸೀಕ್ರೆಟ್?
ಸರ್, ಯಾ, ಲೈಕ್ ಕಾಲೇಜಲ್ಲಿ I was a obese kid. ಯಾರು ನಂಬೋದಿಲ್ಲ ಈಗ ಹೇಳಿದ್ರೆ ನಾನು ಒನ್ ಟೈಮಲ್ಲಿ ಒಬೇಸ್ ಆಗಿದ್ದೆ ಅಂತ. But dedication, determination, consistency. So ಫುಡ್ಡೇ ಆಗಲಿ, ನಾನು ಲಾಸ್ಟ್ ಟೆನ್ ಇಯರ್ಸಿಂದ ವೈಟ್ ಶುಗರ್, ವೈಟ್ ರೈಸ್ ನಾನು ತಗೊಂಡೇ ಇಲ್ಲ ಸರ್. ಅಕೇಶ್ನಲಿ ತಗೋತೀನಿ, but I have been depending on like ಕಂಪ್ಲೀಟಾಗಿ ಸ್ಕಿಪ್ ಮಾಡಿದ್ದೀನಿ. ವೈಟ್ ಶುಗರ್, ವೈಟ್ ರೈಸ್ ನಾನು ಕಂಪ್ಲೀಟಾಗಿ ಸ್ಕಿಪ್ ಮಾಡಿದ್ದೀನಿ. So simple habits, food habits, food control habits ಮತ್ತು daily thirty minutes, whatever it is, ನನಗೆ ಒನ್ ಅವರ್ ವರ್ಕೌಟ್ ಮಾಡೋಕ್ಕಾಗಿಲ್ಲ, ತರ್ಟಿ ಮಿನಿಟ್ಸ್ ವಾಕ್ ಆದರೂ ಮಾಡ್ತೀನಿ ಸರ್. ಸೊ
ಫೈನಲಿ ನಿಮ್ಮ ಈ ಒಂದು ಕ್ರೌನ್ ನಮ್ಮ ಕನ್ನಡತಿಯಾಗಿ ಗೆದ್ಕೊಂಬಂದು ನಿಮ್ಗೆ ಎಷ್ಟು ಹೆಮ್ಮೆ ಅನಿಸುತ್ತೆ?
ತುಂಬಾ ಸರ್. ನಾ ಹೇಳಿದ್ನಲ್ಲ, ಅಲ್ಲಿ ಗೆದ್ದಾಗ ನನಗೆ ಫಸ್ಟ್ ಇದು ಎಲ್ಲ ರಾಜ್ಯದವ್ರ ಮುಂದೆ ಮಿಸಸ್ ಕರ್ನಾಟಕ ಅಂತ ಅನೌನ್ಸ್ ಮಾಡಿದಾಗ ಆ ಕನ್ನಡದವರು ಅನ್ನೋ ಆ ಹೆಮ್ಮೆ ಇದೆಯಲ್ಲ, ಸೀರಿಯಸ್ಲಿ ನನ್ನ ಕಣ್ಣಲ್ಲಿ ನೀರೇ ಬಂತು sir, seriously. And North India ಅಲ್ಲಿ ಹೋಗಿ ನಾವು ಸೌತ್ ಇಂಡಿಯನ್ಸ್ನ ಕನ್ಸಿಡರ್ ಮಾಡೋದು ನಾನು ಲೈಕ್, ಬಟ್ ಅಲ್ಲೋಗಿ ಕನ್ನಡದ ಹುಡುಗಿಯಾಗಿ ಆ ನೆಲದಲ್ಲಿ ಛತ್ತೀಸ್ಗಢಲ್ಲಿ ವಿನ್ ಆಗಿ ಆ ಕಿರೀಟ ನನ್ನ ಮುಡಿಗೇರಿದಾಗ ಎಲ್ಲರ ಚಪ್ಪಾಳೆ ಎಲ್ಲ ನನಗೆ ಡಾಕ್ಟರ್ ಅನಿತಾ ಶ್ರೀರಾಮ್ ಅನ್ನೋದಕ್ಕಿಂತ ನಾನೊಬ್ಬ ಕನ್ನಡದ ಹುಡುಗಿ ಅನ್ನೋ ಫೀಲೇ ಜಾಸ್ತಿ ಇತ್ತು ಸರ್ ಅಲ್ಲಿ. ಸೊ ತುಂಬಾ ಹೆಮ್ಮೆ ಆಗ್ತಿದೆ.
ನಮ್ಮ ಒಟ್ಟು ಎಷ್ಟು ದೇಶಗಳು ಭಾಗವಹಿಸಿದ್ರು?
ಅಷ್ಟು ರಾಜ್ಯಗಳು, ಹಾಂ ಹಾಂ ಸರ್, ಎಲ್ಲ ಎಲ್ಲ ರಾಜ್ಯಗಳಿಂದನೂ.
ರಾಜ್ಯ, ಸಾರಿ, ಎಷ್ಟು ರಾಜ್ಯಗಳು ಭಾಗವಹಿಸಿದ್ದು? ಜೊತೆಗೆ ಆ, ಈ ಒಂದು ಕ್ರೌನ್ ನಿಮಗೆ ಫ್ಯೂಚರ್ ಯಾವ ರೀತಿ ಹೆಲ್ಪ್ ಆಗುತ್ತೆ?
ಹಾಂ ಹಾಂ ಸರ್, ಎಲ್ಲ ರಾಜ್ಯಗಳಿಂದನೂ ಫೈನಲಿಸ್ಟ್ ಇದ್ದರು ಸರ್. ಎಲ್ಲ ರಾಜ್ಯಗಳಿಂದನೂ ಇದ್ದರು. ಒಬ್ರಿಗಿಂತ ಒಬ್ಬರು ಎಫಿಷಿಯೆಂಟಾಗೂ ಇದ್ದರು ಸರ್. ಲೈಕ್ ನೀವು ಹೇಳ್ದಂಗೆ ಒಬ್ಬೊಬ್ಬರು ಒಂದೊಂದು ಆಸ್ಪೆಕ್ಟಲ್ಲಿ, I mean ಅವ್ರವ್ರ ಇದ್ರಲ್ಲಿ ಪ್ರೋ ಆಗೇ ಇದ್ದರು. ಸೊ ಬಟ್ ನಾವು ಕನ್ನಡದವರು ಏನು ಕಮ್ಮಿ ಇಲ್ಲ ಅಲ್ಲ. ಸೊ ಫೈನಲಿ ಲೈಕ್ ನಾವು ಗೆದ್ಕೊಂಡು ಬಂದ್ವಿ. ಆಮೇಲೆ that's what sir, ಈ ವಿನ್ನಿಂಗ್ನ ನಾನು ಮೇಯ್ನಾಗಿ one step at a time ಅನ್ನೋಂಗೆ first ಈಗ ಅನಿಮಲ್ ವೆಲ್ಫೇರ್ ಆ್ಯಕ್ಟಿವಿಟೀಸ್ನ ಥ್ರೂ ಔಟ್ರೀಚ್ ಪ್ರೋಗ್ರಾಮ್ಸ್, ಲೈಕ್ ನೀವು ಹೇಳ್ದಂಗೆ ಡಾಗ್ ಬೈಟ್ಸ್ ಆಗಲಿ, ಆ್ಯಂಟಿ ರೇಬೀಸ್ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕಾಗಲಿ, ರೂರಲ್ ಸ್ಕೂಲ್ಸ್ಗೆ ಮೇಯ್ನಾಗಿ ನಮ್ಮ ಗೌರ್ಮೆಂಟ್ ಸ್ಕೂಲ್ಸ್ಗೆ, ಅಂಗನವಾಡೀಸ್ಗೆ ಹೋಗಿ ನನ್ನ ರಜಾ ದಿನಗಳಲ್ಲಿ, like I am also full time working professional, but ನನ್ನ ಬಿಡುವಿನ ಸಮಯದಲ್ಲಿ ಒನ್ ಒನ್ ಏರಿಯಾನ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿರುವಂಥ ಅಂಗನವಾಡಿ, ಗೌರ್ಮೆಂಟ್ ಸ್ಕೂಲ್ಸ್ಗೆ ಹೋಗಿ ಪ್ರಾಣಿ ಬಗ್ಗೆ ಅಥವಾ ಪ್ರಾಣಿಯಿಂದ ಕಚ್ಚಿದಾಗ ಏನಾಗಬೇಕು, ಎಲ್ಲಿ ಹೋಗಿ ಟ್ರೀಟ್ಮೆಂಟ್ ತೊಗೊಳ್ಬೇಕು, ಯಾವ ರೀತಿ ನಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಎಜುಕೇಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನೀಗ ಗಮನ ಹರಿಸ್ತೀನಿ ಸರ್.